ಸಲ್ಲಿಸ್ತಾ ನಂದು ಒಂದೆರಡು ಮಾತಿದೆ. ನಾನು ಚಾಮರಾಜನಗರ ಬೀದರ್ನವರು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾ ಇದ್ದಾರೆ. ನಾನು ಬೀದರ್ಗೆ ಕರ್ನಾಟಕದಲ್ಲಿ ಕಟ್ಟ ಕಡೆಯಿಂದ ಈ ಮಹಾಸಭಾದಲ್ಲಿ ಕೆಲಸ ಮಾಡೋನು. ಅತ್ಯಂತ ಸಂದಿಗ್ಧತೆಯ ಸಂದರ್ಭದಲ್ಲಿ ಭಾಳ ಕ್ಲಿಷ್ಟಕರವಾದ ಸನ್ನಿವೇಶದಲ್ಲಿ ಭೀಮಣ್ಣ ಖಂಡ್ರೆ ಅವರು ಈ ಸಮಾಜದ ನೇತೃತ್ವವನ್ನು ವಹಿಸಿ ಇಡೀ ಸಮಾಜಕ್ಕೆ ಅವರು ಬೆಳಕಾದರು. ಮತ್ತು ಅವರ ಹೆಸರು ಸೂರ್ಯಚಂದ್ರರವರೆಗೂ ಕೂಡ ಈ ಸಮಾಜ ನೆನೆಸ್ಕೊಳ್ಳುವಂತಹ ಕೆಲಸ ಮಾಡಿದ್ರು. ತದನಂತರ ಶಾಮನೂರು ಶಿವಶಂಕರಪ್ಪನವರು ಕೂಡ ಅಂಥದ್ದೇ ಪರಿಸ್ಥಿತಿಯಲ್ಲಿ ಸಾಕಷ್ಟು ಸಮಾಜದಲ್ಲಿ ಒಳಪಂಗಡಗಳ ಒಡಕು ಇದ್ದಂತಹ ಸಂದರ್ಭದಲ್ಲಿ ಅವರು ಅಧ್ಯಕ್ಷರಾದರು. ಅದನ್ನು ಅವರ ವೈಯಕ್ತಿಕ ಸಾಮರ್ಥ್ಯವನ್ನು ಈ ಸಮಾಜಕ್ಕೆ ಅರ್ಪಣೆ ಮಾಡುವ ಮೂಲಕ ಈ ಸಮಾಜ ಎಂದೆಂದೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡುತ್ತೆ ಅಂತಕ್ಕಂಥದ್ದನ್ನು ಹಲವಾರು ರಾಜಕೀಯ ವಿಚಾರಗಳನ್ನು ತಗೊಂಡು ಮಾತಾಡಿದ್ರು, ಹೇಳಿದ್ರು. ನಮಗೆ ಗೊತ್ತಿದೆ ಹೇಗೆ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ವಚನ ಭ್ರಷ್ಟತೆಯ ಸಂದರ್ಭದಲ್ಲಿ ಕೂಡ ನಾವೇನಾದರೂ ಆ ಥರದ ಗಟ್ಟಿಯಾದ ಧ್ವನಿ ಇದ್ದಂಥದ್ದು ಶಾಮನೂರು ಶಿವಶಂಕರಪ್ಪನವ್ರಿಗೆ. ಅವರ ಒಡನಾಡಿಗಳು ಇವರು, ಅವರ ಪುತ್ರರು ಅನ್ನೋ ಕಾರಣಕ್ಕೆ ನಾನು ಅವರ ಅಧ್ಯಕ್ಷರಾಗ್ತಾ ಇದ್ದಾರೆ ಅಂತ ಹೇಳಲ್ಲ. ಅವರ ಒಡನಾಡಿಗಳಾಗಿ ಈ ಸಮಾಜದ ಆಳ ಅಗಲವನ್ನು, ಅದರ ಬೇರುಗಳು ಎಲ್ಲೆಲ್ಲಿದೆ ಅಂತೇಳಿ ಕಂಡುಕೊಂಡು ಇವತ್ತು ಈಶ್ವರ್ ಖಂಡ್ರೆ ಅವರು ಕೊಕ್ಕೊರಳಿಂದ ಅಧ್ಯಕ್ಷರಾಗ್ತಾ ಇದ್ದಾರೆ. ನಾನು ಈ ನಾಡಿನ ಅಸಂಖ್ಯಾತ ವೀರಶೈವ ಲಿಂಗಾಯತರ ಪರವಾಗಿ ಮತ್ತು ಈ ರಾಷ್ಟ್ರದ ಎಲ್ಲ ಬಂಧುಗಳ ಪರವಾಗಿ ಚಾಮರಾಜನಗರ ಜಿಲ್ಲೆ ಗಡಿ ಜಿಲ್ಲೆಯಿಂದ ಅವರಿಗೆ ಅತ್ಯಂತ ಗೌರವಪೂರ್ವಕವಾದ ಅಭಿಮಾನಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಮಹಾಸಭೆ ಎಷ್ಟು ದೀರ್ಘವಾಗಿ ನಡ್ಕೊಂಡು ಬಂದಿದೆಯೋ, ಎಷ್ಟು ಇತಿಹಾಸ ಹೊಂದಿದೆಯೋ, ಎಷ್ಟು ಏಳು ಬೀಳುಗಳನ್ನ ಕಂಡಿದೆಯೋ ಅಷ್ಟೇ ನ್ಯೂನತೆಗಳು ಇದೆ. ನ್ಯೂನತೆಗಳಲ್ಲಿ ಬಹಳ ಪ್ರಮುಖವಾದ ನ್ಯೂನತೆಗಳನ್ನ ನಾನು ಹೇಳ್ತೇನೆ. ಮಹಾಸಭೆ ಸಭೆಗಳು ಮಾಡಿದ್ರೆ ಬಹಳ ಒಂದು ಸಂಕುಚಿತವಾದ ತೀರ್ಮಾನ ಮಾಡ್ಬಿಡೋದು. ಅದೇನಪ್ಪ ಅಂದ್ರೆ ಅಧ್ಯಕ್ಷರು ಏನ್ ನಿರ್ಣಯ ಮಾಡ್ತಾರೆ ಅದಕ್ಕೆ ಒಂದೇ ಸಾಲಲ್ಲಿ ಬರ್ಕೊಬಿಡಿ, ತಾವೇನಾದ್ರು ವಿಚಾರ ಬಂತು ಅಂದ್ರೆ ಅಧ್ಯಕ್ಷರ ತೀರ್ಮಾನಕ್ಕೆ ಬಿಟ್ಬಿಡೋಣ ಅನ್ನೋದು. ಅದರೊಳಗಡೆ ಯಾರ್ಯಾರ್ದೋ ಇಲ್ಲಿ ಅವ್ರದ್ದೇನಿದೆ ಹಿಡನ್ ಅಜೆಂಡಾಗಳು ಅದನ್ನ ಈಡೇರಿಸ್ಕೊಳ್ತಕ್ಕಂತಹ ಒಂದು ಜಾಣ್ಮೆಯನ್ನ ಮಹಾಸಭೆ ಸಭೆಗಳಲ್ಲಿ ಪ್ರದರ್ಶನ ಆಗುತ್ತೆ. ದಯಮಾಡಿ ನಾನು ಈಶ್ವರ್ ಖಂಡ್ರೆ ಅವರು ಡೈನಾಮಿಕ್ ಇದ್ದಾರೆ, ಅವ್ರ ತಂದೆಯವ್ರ ಕಾಲದಲ್ಲಿ ಹಿಂಗಾಗಿಲ್ಲ. ಅದಕ್ಕೆ ದಯಮಾಡಿ ಮಹಾಸಭೆ ಕಾರ್ಯಕಾರಿ ಸಮಿತಿಯಲ್ಲಿ ಏನೇನ್ ತೀರ್ಮಾನ ಆಗ್ಬೇಕು ಅನ್ನೋದನ್ನ ಅಜೆಂಡಾ ಕಳಿಸ್ತೀರಿ, ಅದರ ಪ್ರಕಾರನೇ ಇಲ್ಲೇ ತೀರ್ಮಾನ ಆಗ್ಲಿ. ಒಂದು. ಎರಡನೇದು, ಅದೇ ಸಂದರ್ಭದಲ್ಲಿ ಈಗ ಉತ್ತರ ಕರ್ನಾಟಕ ಮತ್ತೆ ಕಲ್ಯಾಣ ಕರ್ನಾಟಕ ಏನಿದೆ ತಾವು ಅಧ್ಯಕ್ಷರಾಗಿದ್ದೀರಿ. ನಮ್ಮ ದಕ್ಷಿಣ ಕರ್ನಾಟಕಕ್ಕೆ ನಮ್ಮ ಮಹಾಸಭೆಯಲ್ಲೇ ಯಾರು ನಿರ್ದೇಶಕರಿದ್ದಾರೆ, ಸುತ್ತೂರು ಶ್ರೀಗಳ ನಿರ್ದೇಶಕರಿದ್ದಾರೆ, ಅವ್ರನ್ನ ಗೌರವಾಧ್ಯಕ್ಷರು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ ಅಂತೇಳಿ ನಾನು ಭಿನ್ನಹ ಮಾಡ್ತಾ ಇದ್ದೇನೆ, ಒತ್ತಾಯ ಮಾಡ್ತಾ ಇಲ್ಲ. ಮೂರನೇದು, ಪ್ರಭಾಕರ್ ಕೋರೆಯವರು ಅತ್ಯಂತ ಹಿರಿಯರು. ಈ ಸಮಾಜ ಈ ಕರ್ನಾಟಕದ ಮತ್ತೆ ಸುತ್ತಮುತ್ತ 2-3 ಸ್ಟೇಟಲ್ಲಿ ಪ್ರಭಾಕರ್ ಕೋರೆ ಅಂದ್ರೆ ಹೆಸರಿಗೇನೆ ಒಂದು ಬ್ರ್ಯಾಂಡ್ ಇದೆ. ಆ ಥರದವರು ಒಬ್ಬರು ಹಿರಿಯ ಉಪಾಧ್ಯಕ್ಷರಾಗ್ಲಿ, ಬೆಂಗಳೂರು ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಪ್ರತಿನಿತ್ಯ ಮಹಾಸಭೆಗೆ ಬರಬೇಕು, ಅವರು ಒಂಥರ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ತರ ಕೆಲಸ ಮಾಡ್ಬೇಕು, ಸಂಬಳದ ನೌಕರರ ತರ.
ಬೆಳಗ್ಗೆ 8 ಗಂಟೆಗೆ ಬರೋ ಥರ ಇರ್ಬೇಕು ಅವರು, ಸಂಜೆ 10 ಆದ್ರೂ ಇರೋ ಥರ ಇರಬೇಕು, ಮತ್ತೆ ಎಲ್ರಿಗೂ ಅವೈಲಬಲ್ ಇರಬೇಕು. ಮಹಾಸಭೆ ಪರಿಚಯ ಇರೋಂಥವ್ರು, ಅಂಥವ್ರನ್ನೊಬ್ಬರನ್ನ ಪ್ರಧಾನ ಕಾರ್ಯದರ್ಶಿ ಮಾಡಿ ಸಚ್ಚಿದಾನಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಹೇಳಿ. ಮತ್ತೆ ಖಜಾಂಚಿಯನ್ನು ಕೂಡ ಒಂದು ಒಟ್ಟಾರೆ ಪದಾಧಿಕಾರಿಗಳನ್ನ ತಾವು ಫುಲ್ಫಿಲ್ ಮಾಡಿ ಕನಿಷ್ಠ 2-3 ತಿಂಗಳಿಗೊಮ್ಮೆ ಆದರೂ ಸಭೆಗಳಾಗಿ ಈ ಸಮಾಜ ಸೂರ್ಯ ಚಂದ್ರರವರೆಗೂ ಕೂಡ ತಮ್ಮನ್ನು ನೆನೆಸ್ಕೊಳ್ಳುವಂತಹ ಅಧ್ಯಕ್ಷರು ತಾವಾಗಿ ತಮಗೆ ಹೆಗಲ್ಗೆಗಲು ಕೊಡ್ಲಿಕ್ಕೆ ರಿಟೈರ್ಡ್ IPS ಅವರು, ಈ ರಾಜ್ಯ ಕಂಡಂಥವ್ರು, ನಮಗೆ ಶಂಕರ್ ಬಿದ್ರಿ ಅವರು ತಮಗೆ ಜೋಡೆತ್ತುಗಳಾಗ್ತಾರೆ ಇದ್ದಾರೆ. ಮತ್ತೆ ಹಲವಾರು ಜನ ಎಲ್ಲ ಉಪಾಧ್ಯಕ್ಷರುಗಳು ಕೂಡ ಅಧ್ಯಕ್ಷರಿಗಿಂತ ಹೆಚ್ಚಿನ ಪ್ರಭಾವ ಇರತಕ್ಕಂಥವರೇ ಇಲ್ಲಿರೋರು, ಅವರೆಲ್ಲರೂ ಕೂಡ ತಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನ ತಾವು ಸದ್ವಿನಿಯೋಗ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ನನಗೆ ಈ ಸಭೆಯಲ್ಲಿ ಮತ್ತೊಮ್ಮೆ ತಮಗೆ ಶುಭಕಾಮನೆಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.
ಶ್ರೀ ಸುಧೀರ್ ಕುಮಾರ್, ತೆಲಂಗಾಣ.